ಗಾಡಿ ಕೆಟ್ಟೋಗಿರೋದಕ್ಕೆ ಎಷ್ಟು ಗಾಡಿ ನಿಂತಿದೆ ನೋಡ್ರಿ.
ಟ್ಯಾನ್ ಟಡಾನ್ ಟಡಾನ್.
ಏನಾದರೂ ತಿನ್ಕೊಂಡು ಹೋದ್ರೆ ಮಂಡ್ಯನ ಕಾನ್ಸೆಪ್ಟೇ ಇರಬಾರ್ದಾಯ್ತು ನಂಗೆ ಗೊತ್ತಿಲ್ಲ.
ಡಿಲೀಟ್ ಮಾಡ್ಬಿಡು ಮಂಡೇನ.
ಡಿಲೀಟ್ ಮಾಡ್ದೆ ಅಂದ್ರೆ ಕಾಸು ಯಾರು ಕೊಡ್ತಾರೆ?
ನಮಸ್ಕಾರ ಕರ್ನಾಟಕ, ಇನ್ನೊಂದು ವಿಲಾಗ್ಗೆ ಸ್ವಾಗತ. ಇದು ಬಂದು ಡೇ 3 ಇನ್ Munnar. Yesterday night ಒಂದೊಳ್ಳೆ ಸೂಪರ್ ಆಗಿರೋ ಊಟ ಮಾಡಿಕೊಂಡು ಬೇಗ ಮಲ್ಕೊಂಡ್ವಿ. ಎಂತಕ್ಕಂದರೆ ಇವಾಗ ಒಂದು 4:30ಗೆ ಎದ್ದು ಫ್ರೆಶಪ್ ಆಗಿ ರೆಡಿಯಾಗಿದ್ದೀವಿ. 4:45 ಜೀಪ್ ಬರೋದಕ್ಕೆ ಹೇಳಿದ್ದೀವಿ. ಜೀಪು ಇಲ್ಲೇ ಸ್ಟೇ ಹತ್ರನೇ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿಂದ 1.5 ಅವರ್ ಟ್ರಾವೆಲ್ ಮಾಡೋಕೆ ಆಲ್ಮೋಸ್ಟ್ 1 ಅವರ್ 20 ಮಿನಿಟ್ಸ್ ಅನಿಸುತ್ತೆ ಆಫ್ ರೋಡಲ್ಲಿ Kolukkumalai ವ್ಯೂ ಪಾಯಿಂಟ್ ರೀಚ್ ಆಗೋದಕ್ಕೆ. ಸಖತ್ ಕ್ರೇಜಿ ಆಫ್ ರೋಡ್ ಇರೋದ್ರಿಂದ ಸನ್ರೈಸ್ ಮಿಸ್ ಆಗಬಾರ್ದು ಅಂತ ಬೇಗ ಓಡ್ತಾ ಇದ್ದೀವಿ. ಜೀಪಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಾಯ್ಸ್ ರೆಡಿ ಆಗ್ತಾ ಇದ್ದಾರೆ. ಜೀಪ್ ಬಂದಿದೆ, ಕೂತಿದ್ದೀವಿ. ಇನ್ನೂ ಇಬ್ಬರು ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಅವ್ರು ಬಂದಮೇಲೆ ಹೊರಡೋದು. ಎಲ್ಲರೂ ಹೊರಡ್ತವ್ರೆ, ನಮ್ಮಿಬ್ರು ತರಲೆಗಳವೆ. ಇನ್ನು ಇಲ್ಲೇವಾ? ಇಲ್ಲೇ ಬಂದ್ರಾ? ಓ, good morning.
Good morning bro. ಎಲ್ಲ ರೆಡಿನಾ?
ಅವನಿಲ್ಲಿ?
ಜಾಗ್ವಾರ್ನ ಅಳ್ಳ ಆಡ್ಸ್ಬಿಡೋಣ ಇವತ್ತು.
ಅವನಿಲ್ಲದ?
ಬರ್ತಾನೆ ಬರ್ತಾನೆ.
ಈಗ ಇನ್ನೊಬ್ಬ ದೊಡ್ಡ ತರಲೆ ಅವನು ಎಲ್ಲೋದ್ನೋ ಗೊತ್ತಿಲ್ಲ. ಬಂದ ನೋಡಿ ಅಲ್ಲಿ. ಇವಾಗ ಚೆಕ್ ಪೋಸ್ಟ್ ಹತ್ರ ಇದ್ದೀವಿ. ಇಲ್ಲಿ ಬಂದು ವೆಹಿಕಲ್ ವೆರಿಫಿಕೇಷನ್ನು ಮತ್ತು ಪ್ಯಾಸೆಂಜರ್ ವೆರಿಫಿಕೇಷನ್ ಮಾಡಿಬಿಡ್ತಾರೆ. ನಮ್ಮದು ಅಪ್ಲಿಕೇಶನ್ ಎಲ್ಲ ಪ್ರೀವಿಯಸ್ ಡೇನೇ ಫಿಲ್ ಮಾಡಿಬಿಟ್ಟಿದ್ದೀವಿ.
ಓ, ಮೇಲ್ ಬರೋದಂತೂ ಒಳ್ಳೆ ಸೈಕ್ ಸೀನು ಗುರು. ಜೀಪಲ್ಲಿ ಜೀಪ್ ಹತ್ತದೇ ಇಲ್ಲ ಅನ್ನತ್ತೆ ಗುರು.
ನೋಡ್ರ, ಅದು ಹೆವಿ ಸ್ಪಿನ್ ಹೊಡಿತಾ ಇದೆ ಅದು. ವಿಡಿಯೋ ನೋಡ್ರಿ ಅಂತ ವಿಡಿಯೋ.
ಇಲ್ಲಿ ಇನ್ಕ್ಲೈನ್ ಪೀಕ್ ಇರೋದ್ರಿಂದ ಒಂದು ಸ್ವಲ್ಪ ಲೂಸ್ ಸ್ಯಾಂಡ್ ಇದೆ. ಸೊ ವೀಲು ತಿರುಗ್ತಾನೆ ಇದೆ, ಜೀಪ್ ಹೋಗ್ತಾನೆ ಇಲ್ಲ ಅಂತ ಅಂದ್ಬಿಟ್ಟು ಲೈನಕ್ಕೆ ಒಂದು 15 ಗಾಡಿ ನಿಂತಿದೆ. ಸೊ ಒಂದು ಗಾಡಿ ಬ್ರೇಕ್ ಡೌನ್ ಆಯಿತು ಅಂದರೆ ಇನ್ಯಾವ ಗಾಡಿನೂ ಹೋಗೋದಕ್ಕಾಗಲ್ಲ.
ಒಂದು ಗಾಡಿ ಕೆಟ್ಟೋಗಿರೋದಕ್ಕೆ ಎಷ್ಟು ಗಾಡಿ ನಿಂತಿದೆ ನೋಡ್ರಿ.
ಇಲ್ಲಿ ಹೋಗಬೇಕು ಅಂತಂದರೆ ರಿಜಿಸ್ಟರ್ಡ್ ಜೀಪ್ ಮಾತ್ರ ಹೋಗುತ್ತೆ, ಹೋಗೋದಕ್ಕೆ ಪರ್ಮಿಷನ್ನು. ಯಾಕಂದರೆ ಆಲ್ಮೋಸ್ಟ್ ಒಂದು 200 ವೆಹಿಕಲ್ಸ್ ಇದೆ. ಪ್ರೈವೇಟ್ ವೆಹಿಕಲ್ಸ್ ಅಲೋ ಇಲ್ಲ, ಆಮೇಲೆ ಟೂ ವೀಲರ್ ಅಲೋ ಇಲ್ಲ. 200 vehicles 3 months once fitness certificate ಮಾಡಿಸ್ಕೊಂಡು ಕೊಡಬೇಕು. I mean body engine ಹೋಗುತ್ತೆ, ಮೇಲೆ ಹೋಗಿ ತನಕ ಬರುತ್ತೆ, ಏನೋ ಪ್ರಾಬ್ಲಮ್ ಆಗಲ್ವ ಅನ್ನೋದನ್ನು ಚೆಕ್ ಮಾಡಿಬಿಟ್ಟೆ ಫಾರೆಸ್ಟ್ ಅವರು ಕಳಿಸ್ಕೊಡ್ತಾರೆ. ಇಲ್ಲಾಂದರೆ ಬ್ರೇಕ್ ಡೌನ್ ಆದರೆ ಟೂರಿಸ್ಟ್ಗೂ ಪ್ರಾಬ್ಲಮ್ ಆಗುತ್ತೆ, ಇವ್ರಿಗೆ ಲೋಕಲೈಟ್ಸ್ಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ ಸ್ಟ್ರಿಕ್ಟ್ ಕೇರಳ.
ಇಲ್ಲಿ ತನಕ ಜೀಪ್ ಡ್ರಾಪ್ ಮಾಡಿರ್ತಾರೆ. ಇಲ್ಲಿಂದ ನಾವು ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. ಹೆಂಗಿತ್ತು ಕಿರಣ್ ರೈಡು?
ಮೋಡದ ಒಳಗೆ ಜೀಪಿನ ಕಲಹ.
ಇಲ್ಲೋಡಂಗೆ ಅಲ್ಲ, ಏನು ಹಿಂದೆ ಐತೆ ಅನ್ಕೊಂಡ್ರಾ? ತಲೆ ಬಗ್ಗಿ ಬನ್ನಿ.
ಓ, ಇದು ಬ್ರಾಂಚ್ ಬ್ರೋ ಇದು.
ಹ್ಞೂ,
ಓ ಬಾ ಬ್ರೋ, ಹಂಗೆ ಆನ್ ಮಾಡ್ಕೊಂಡ ಬಾ.
ಸೂರ್ಯ ಬಂತು, ಸೂರ್ಯ ಬಂತು, ಸೂರ್ಯ ಬಂತು.
ಇಲ್ಲೇ ನಿಂತ ಇದ್ದೀನಿ.
ಬಂದಿಲ್ವಾ? ವಾವ್, ರೈನ್ ಜಾಕೆಟ್ ಅಲ್ಲೇ ಬಿಚ್ಬಿಡೋದೈತೇನೋ ಫೋಟೋಗೆ, ಸೂಪರ್ ಆಗಿರೋದು.
ಅಲ್ಲಿ ಬಿಟ್ಟೆ ಬಾ ಬ್ರೋ. ಕೊಡೋಣ.
ಓಡದಾ ಬೇಡವಾ?
ಇದು ಜನ ಹೋಯ್ತು. ಸಿಗುತ್ತೆ, ಇನ್ನೂ ಟೈಮ್ ಐತೆ, ಬರ್ರಿ. ಓ, ಎಲ್ಲ ತೋರ್ಸು ಬ್ರೋ.
ಅಲ್ಲ ಅಲ್ಲ ಅಲ್ಲೋಗೋದು ಬನ್ನಿ, ಸಖತ್ತ ಬರುತ್ತೆ.
ಇವತ್ತು ಸದ್ಯ ಮಳೆ ಇಲ್ಲ.
ಮಳೆ ಇಲ್ಲ, ಮಳೆ ಇಲ್ಲ, ಮಳೆ ಇಲ್ಲ.
ಮಳೆ ಹೇಳಿ.
ನುಗ್ಗಿ ಬಿಡಿ, ಓಡಿ ಬಿಡಿ.
ಓಹೋ,
ಆರಾಮ್ ಆರಾಮ್.
ವಾ ಹಾ ಹಾ, ಇದು ಗುರು
ಬ್ಯೂಟಿ.
ಸ್ವರ್ಗ, ಸ್ವರ್ಗ, ಸ್ವರ್ಗ. ಫುಲ್ಲು ಪೀಕಲ್ಲಿದ್ದೀವಿ ಈಗ.
ಹಂಗೆ ಶಶ ಹಂಗೆ
ನಾವು ಮಂಡೇ ಬಂದಿರೋದ್ರಿಂದ ಜನ ಕಮ್ಮಿ. ನಿನ್ನೆ ಆಲ್ಮೋಸ್ಟ್ 180 ಜೀಪ್ಸ್ ಹೋಗಿದೆ, ಇವತ್ತು ಒಂದು 20-30 ಜೀಪ್ ಹೋಗಿದೆ ಅಷ್ಟೇ.
ಕೊನೆಗೂ ಒಂದು ಸ್ವಲ್ಪ ಹೊತ್ತು ಅದಾದಮೇಲೆ ಸೂರ್ಯಾಜಿ ಅವರು ಎದ್ದು ಈಚೆ ಬಂದರು. ಅದು ನೋಡೋದಕ್ಕಂತೂ ಸೂಪರಾಗಿದೆ. ಇದನ್ನು ನೋಡೋದಕ್ಕೇ ಜನ ಬರೋದು. ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂದರೆ, ಬಟ್ ನಿನ್ನೆದಕ್ಕೂ ಇವತ್ತು ಕಮ್ಮಿ ಕ್ರೌಡ್ ಇದೆಯಂತೆ.
ಇದು ಪೀಕ್ ಆದಮೇಲೆ ಇಲ್ಲಿಂದ ಫೇಮಸ್ ಜಾಗ್ವಾರ್ ರಾಕಿಗೆ ಹೋಗೋ ಜಾಗ.
ಎಲ್ಲ ನಡ್ಕೊಂಡು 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 ಬಂತು. ಇದೇ ಜಾಗ್ವಾರ್ ರಾಕ್. ಹಾಂ, ಇಲ್ಲೇ ಐತಲ್ಲ, ಇದೆ ಜಾಗ್ವಾರ್ ಹಿಲ್ ರಾಕ್. ಹೀಗೆ ಎಷ್ಟು ಜನ ಇಲ್ಲಿ ನಿಂತ್ಕೊಂಡು ನೋಡಿದ್ರೇನೆ ಗೊತ್ತಾಗೋದು. ಇಲ್ಲಿ ತೆಗೆದ್ರೆ ಜಾಗ್ವಾರ್ ಫೇಸ್. ಟ್ಯಾನ್ ಟಡಾನ್ ಟಡಾನ್. ಬಾ ಕಿರಣ್, ಹೋಗಂಗೆ. Photo session, view point, sunrise ಎಲ್ಲ ನೋಡಿ ನೋಡಿ ನೋಡಿ. ಇಲ್ಲೆಲ್ಲ ಜೀಪ್ ಪಾರ್ಕ್ ಮಾಡಿರ್ತಾರೆ. ನಮ್ಮ ಜೀಪ್ ಹುಡುಕ್ಬೇಕು. ಅವರು ಜೋಸೆಫ್ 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 ಎಲ್ಲಿದ್ದಾರೆ ಅಂತ ನೋಡ್ಬೇಕೀಗ. Joseph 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 bhaiya, where are you Joseph bhai? ಎಷ್ಟಿದೆ ಗಾಡಿಗಳು ನೋಡಿ. ಹಾಂ, ಅನ್ನ ಅಲ್ಟಿಮೇಟ್ ಆಗಿದೆ.
ಫೋಟೋ ತಗೊಂಡಿರೋದು, ಫೋಟೋ ತಗೊಂಡಿಲ್ಲ ನಂಬರು.
2124. ನಮ್ಮ ಜೀಪ್ನ ಹುಡ್ಕಕ್ಕೆ 3 ಜನ ಹೋಗಿದ್ದಾರೆ. ನೋಡಬೇಕು ಗಾಡಿ ಎಲ್ಲಿದೆ ಅಂತ. ನಾನು ಮತ್ತು ಶೇಷ ಕಾಯ್ಕೊಂಡಿದ್ದೀವಿ. ಕೆಳಗಡೆ ತನಕ ಹೋಗಿ ಬಂದ್ವಿ. ಅಂದರೆ ಇವ್ರು ಹೋಗಿ ಬಂದರು, ನಾನು ಇಲ್ಲೇ ನಿಂತಿದ್ದೆ. ಏನು ಹೋಗೇ ಬರ್ತೀವಿ ನೋಡು ಗುರು. ನಮ್ಮ jeep waiting for our jeep. ನಮ್ಮ ಜೀಪ್ ಅಲ್ಲಿದೆ, ಬರ್ತಾ ಇದೆ ಬ್ರೋ. ನಮ್ಮ ಜೀಪ್ ಬಂತು.
ಓಕೆ ಜನರೇ, ನಮ್ಮ ಜೀಪ್ ಬಂತು. ಕೊನೆಗೆ ಹುಡುಕ್ಬಿಟ್ಟು ನಮ್ಮ ಜೋಸೆಫ್ ಅವ್ರನ್ನ ಹುಡ್ಕೊಂಡು ಕರ್ಕೊಂಡ್ ಬಂದಿದ್ದೀವಿ.
ಇವಾಗ ವಾಪಸ್ ಇಳಿತಾ ಇದ್ದೀವಿ. ಇಳಿಬೇಕಾದ್ರಂತೂ ಸಖತ್ತಾಗಿರುತ್ತೆ, ಯಾಕಂದರೆ ಬರ್ತಾ ಸ್ವಲ್ಪ ಸ್ಲೋ ಆಗಿ ಬರ್ತಾರೆ, ಇಳಿಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಹೋಗ್ತಾರೆ. ಯಾಕಂದರೆ ಅವ್ರಿಗೂ ನೆಕ್ಸ್ಟ್ ಟ್ರಿಪ್ ಏನಾರ ಇತ್ತು ಅಂದರೆ ಅದನ್ನು ಕವರ್ ಮಾಡಬೇಕು ಅನ್ನೋದಿರುತ್ತೆ. ಆ್ಯಂಡ್ ಕ್ರೌಡ್ ಜಾಸ್ತಿ ಆದರೆ ಜೀಪ್ ಬಿಡಲ್ಲ ಅಂತ ಬೇಗ ಹೋಗಿ ಬೇಗ ಬರೋದನ್ನು ಯೋಚನೆ ಮಾಡ್ತಾರೆ. ಈ ವ್ಯೂ ಅಲ್ಲಿ ಜೀಪ್ ಬರೋದನ್ನ ನೋಡೋದೇ ಒಂಥರ ಮಜಾ ಇರುತ್ತೆ. ಇವರೆಲ್ಲ ಡೈಲಿ ಬೆಳಗ್ಗೆ ಎದ್ದು ಹೋಗಿ ಜೀಪ್ ಡ್ರೈವ್ ಮುಗಿಸ್ಕೊಂಡು, ವೀಕೆಂಡ್ ಅಂತೂ ಸಖತ್ ಕ್ರೌಡ್ ಇರುತ್ತೆ. ಬಟ್ ವೀಕ್ ಡೇಸ್ ಆಲ್ಮೋಸ್ಟ್ ಎಲ್ಲರಿಗೂ ಟ್ರಿಪ್ ಸಿಗೋದು ಡೌಟ್ ಅಂತೆ, ಸ್ವಲ್ಪ ಜನ ಇರ್ತಾರೆ. ಬಟ್ ಸೀಸನ್ ವೈಸ್ ಬಂತು ಅಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ತಾರೆ. But super jeep ride. ಈ ವ್ಯೂ ಎಲ್ಲ ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ನೋಡಿರೋದಕ್ಕಾಗಿಲ್ಲ, ಯಾಕಂದರೆ ಫುಲ್ ಪಿಚ್ ಡಾರ್ಕ್ ಇರುತ್ತೆ. ಅದಕ್ಕೆ ಬರಬೇಕಾದ್ರಂತೂ ಸೂಪರಾಗಿರುತ್ತೆ. ಟೀ ಎಸ್ಟೇಟ್ ಸುತ್ತ ನೋಡ್ಕೊಂಬರೋದು, ಗ್ರೀನರಿ, ಪಾಸಿಂಗ್ ಕ್ಲೌಡ್ಸು, ಈ jeep ride, off road ride, drive ಸೂಪರಾಗಿದೆ. But road ಅಂತೂ ಅಲ್ಟಿಮೇಟ್ ಆಗಿದೆ. ರಿಸ್ಕ್ ಇದೆ ಪಾಪ ಇವ್ರಿಗೂ ಗಾಡಿ ಓಡಿಸೋದಕ್ಕೆ, ಯಾಕಂದರೆ ಇವ್ರು ಓವರಾಲ್ ಟಯರ್ಡ್ ಆಗುತ್ತೆ. ಆ್ಯಂಡ್ ವೆಹಿಕಲ್ ಎಕ್ಸ್ಪೆನ್ಸಸ್ಸು ಜಾಸ್ತಿ ಆಗ್ತಾ ಇರುತ್ತೆ. ಟೈರ್ ಚೇಂಜ್ ಮಾಡಬೇಕು, ಬೇರೆ ಕ್ಲಚ್ ಪ್ಲೇಟ್ ಹೋಗುತ್ತೆ, ಅದನ್ನೆಲ್ಲ ಮಾಡಿಕೊಂಡು ಪಾಪ ಇಲ್ಲಿ ಲೋಕಲ್ ಸರೌಂಡಿಂಗ್ಸ್ ಇರೋರೆಲ್ಲ ಅವ್ರ ಲೈಫ್ ಇದೆಲ್ಲ ನಾರ್ಮಲ್ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. Tourist place, tent stay, home stay, ಹೋಟೆಲ್ಸಿಂದನೇ depend ಆಗಿದೆ.
ಜೀಪ್ ರೈಡಿಂದ ಬಂದು ಒಂದೊಳ್ಳೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಹರ್ಬಲ್ಸ್ ವಾಟರ್ ನೋಡಿ, ನೀರು ಕಲರ್ ಹೆಂಗಿದೆ. ಹೆಂಗಿತ್ತು ಗುರು?
ಸೂಪರ್.
ಶೇಷ
ಶೇಷಲ್ಲಿ ಕವರ್ ಆಗಿಲ್ಲ.
ಹೆಂಗಿತ್ತು? ಶಿವಾನಂದ್
ಅರ್ಲಿ ಮಾರ್ನಿಂಗ್ ಹೋಗ್ಬೇಕು.
ಏನು ತಿನ್ಕೊಳ್ದೆ ಹೋಗ್ಬೇಕು, ವಾಪಸ್ ಬಂದು ತಿನ್ಬೇಕು.
ಏನಾದರೂ ತಿನ್ಕೊಂಡು ಹೋದ್ರೆ ಡೈಜೆಸ್ಟ್ ಆಗಲ್ಲ, ಕೆಳಗೆ ಬರಲ್ಲ, ಮೇಲೆ ಬರಲ್ಲ,
ಯಾವುದು ಒಳಗಡೆ ಇರಲ್ಲ.
ಸೈಡ್ ಕೊಡು, ಸೈಡ್ಲಿ ಎಲ್ಲಾನು ಸೈಡ್ಲೆ. ಇದು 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 ಚಟ್ನಿ.
ವಾಪಸ್ ಬೆಂಗಳೂರಿಗೆ ಹೋಗಕ್ಕೆ ಬೇಜಾರಾಗ್ತಿಲ್ವ?
ಸೀರಿಯಸ್ ಆಗಿ ಬೇಜಾರಾಗ್ತಾ ಇದೆ.
ಜವಾಬ್ದಾರಿ ತಗೋತಾ ಇದ್ದೀನಿ.
ಮಂಡ್ಯ ಯಾಕನ್ನ ಬರುತ್ತೋ ಅನ್ನಿಸ್ತಾ ಇದೆ ಗುರು ನನಗಂತೂ. ಮಂಡ್ಯ ಅನ್ನೋದೇ ಮಂಡ್ಯನ ಕಾನ್ಸೆಪ್ಟೇ ಇರಬಾರ್ದಾಯ್ತು ನಂಗೆ ಗೊತ್ತಿರ ಹಂಗೆ.
ಡಿಲೀಟ್ ಮಾಡ್ಬಿಡು ಮಂಡೇನ.
ಡಿಲೀಟ್ ಮಾಡ್ದೆ ಅಂದ್ರೆ ಕಾಸು ಯಾರು ಕೊಡ್ತಾರೆ?
ಮುನ್ನಾರೆಲ್ಲ ಮುದ್ದಿನ ಪಾಳ್ಯಕ್ಕೂ ಹೋಗಕ್ಕಾಗಲ್ಲ.
ಹಾಂ, ಮುದ್ನಾರೆಲ್ಲ ಮುದ್ದಿನ ಪಾಳ್ಯಕ್ಕೂ ಹೋಗೋಕ್ಕಾಗಲ್ಲ ಮಂಡ್ಯ ಇಲ್ಲ ಅಂತಂದ್ರೆ. ಯಾವ್ದು ನಮ್ದು?
ಇದೇ ನಾವು ಹೋಗಿದ್ದು ಬಂದಿದ್ದು ಜೀಪು.
ನಮ್ಮ ಮ್ಯಾನೇಜರ್ಗೆ ಏನಿದ್ರು.
ಸೂಪರ್ ಬ್ರೇಕ್ಫಾಸ್ಟು. ನೀವು ಇಲ್ಲೆಲ್ಲರ ನಮ್ಮ ಥರ ರೂಮ್ ಮಾಡ್ಕೊಂಡಿತ್ತು ಅಂದರೆ ಇಲ್ಲೇ ಸೂರ್ಯನಲ್ಲಿ ಇಲ್ಲೇ ಬ್ರೇಕ್ಫಾಸ್ಟ್ ಇದೆ ಮಾಡಿ. ಇಡ್ಲಿ, ವಡೆ, ಪೊಂಗಲ್, ಪರೋಟ
ಶಿವಾನಂದ್. ಹಾಂ,
ಎಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿ ಚೈನ್ ಲೂಪ್ ಮಾಡ್ತಾಯಿದ್ದೀವಿ. R15 ಆಗಿದೆ, ಈ ಹಿಮಾಲಯಾಗಾಗಿದೆ, ಬ್ಲ್ಯಾಕ್ ಹಿಮಾಲಯಾಗಾಗಿದೆ, ನಮ್ಮ ಕುಮ್ಕಿಗಾಗಿದೆ. ಎಲ್ಲ ನನ್ನ ಪಾಪ ನಮ್ಮ ಮಂಜು ಜಿಮ್ ಕೋಚ್ ಅವ್ರು ಇನಿಷಿಯೇಟಿವ್ ತೊಗೊಂಡು ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಫುಲ್ ಚೈನ್ ಲೂಪ್ ಮಾಡ್ತಾಯಿದ್ವಿ. ಚೈನ್ ಲೂಪ್ ಬೆಸ್ಟು, ಇಲ್ಲ ಅಂದರೆ ಕಟ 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 ಅಂತ ಸೌಂಡ್ ಬಂದ್ಬಿಡುತ್ತೆ. ಎಲ್ಲದಕ್ಕೂ ಆಯ್ತಾ ಗುರು? Super.
All set to go. ಇವಾಗ ಇನ್ನೂ 9 ಅವರ್ ತೋರಿಸ್ತಾ ಇದೆ. ಆಲ್ಮೋಸ್ಟ್ ನಾವು ಮನೆಗೆ ರೀಚ್ ಆಗೋದು 1 o'clock ಆಗುತ್ತೆ. ಫುಲ್ ಎಲ್ಲ ರೈನ್ ಗೇರ್ಸ್ ವಿತ್ ಪ್ಯಾಕ್ ಮಾಡ್ಕೊಂಬಿಟ್ಟಿದ್ದೀವಿ. ಯಾಕಂದರೆ ಹೋಗ್ತಾ ತಿರ್ಗಾ ಬ್ರೇಕ್ ಕೊಟ್ಬಿಟ್ಟು ಡಿಲೇ ಆಗೋದು ಬೇಡ ಅಂತ, ಇಲ್ಲೇ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಫುಲ್ ಮಳೆ ಆದರೇನು ಬಿಸಿಲಾದರೇನು ಅಂದ್ಕೊಂಡು ಹೋಗ್ತಾ ಇರೋ ಥರ ರೆಡಿ ಮಾಡ್ಕೊಂಬಿಟ್ಟಿದ್ದೀವಿ. ಸೂಪರಾಗಿತ್ತು ಪ್ಲೇಸು, ಎಂಜಾಯ್ ಮಾಡಿದ್ವಿ. ಬಟ್ ನೀವೇನಾರ ಇಲ್ಲಿ ಕೊಲ್ಲುಮಲೆಗೆ ಹೋಗಬೇಕು, ಮುನ್ನಾರ್ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಒಂದಿನ ಟೆಂಟ್ ಸ್ಟೇ, ಹಿಲ್ ವ್ಯೂ ಸ್ಟೇ ಅಲ್ಲಿರಿ. ಇನ್ನೊಂದು ದಿನ ಬೇಕಾದ್ರೆ ಈ ಥರ ಹೋಮ್ ಸ್ಟೇಗಳು ಎಷ್ಟೊಂದಿದೆ, ಅಲ್ಲಿತ್ತು ಅಂದರೆ ಪರವಾಗಿಲ್ಲ, ಒಳ್ಳೆ ಫೆಸಿಲಿಟಿ ಕೊಡ್ತಾರೆ, ರೆಸ್ಪಾನ್ಸು ಚೆನ್ನಾಗಿದೆ. ಆಮೇಲೆ ಇವನ್ ದೊಡ್ಡ ತರಲೆ,
bye Munnar, bye bye, see you.
ಯಾವ ಸೂಪರ್ ಬೈಕ್ ಅವರು ಈ ಥರ ರ್ಯಾಂಪ್ ಹೊಡ್ಸಲ್ಲ ಸುಮ್ಮನೆ. ಇವನು ಗುರು, ನಾನು ಮಾಡಿಲ್ಲ. ಜೈ ಆಂಜನೇಯ. ಏಯ್ ಹಿಂಗೆ ಹಾಂ ಓಕೆ. ಯಾರು?
ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾ ಇದೆ, ಅಲ್ಟಿಮೇಟ್ ಆಗಿದೆ. ಸೊ ನಾವು ಟೆಂಟ್ ಸ್ಟೇ ಮಾಡಿದ್ದು ಇಲ್ಲಿ ಆ ಕಡೆ, ಆಮೇಲೆ ಇನ್ನೊಂದಿನ ಎಕ್ಸ್ಟೆಂಡ್ ಮಾಡಿದ್ದಕ್ಕೆ ಅಲ್ಲಿ ಹೋಮ್ ಸ್ಟೇ ಮಾಡೋದು.
ಸೊ ಇಲ್ಲಿಗೆ ನಮ್ಮ ಮುನ್ನಾರ್ ಡೈರೀಸ್ ವಿಡಿಯೋ ರೈಡ್ ಮುಗಿಯುತ್ತೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.